ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ತುಂಬ ದಿನಗಳಾದ ನಂತರ ವಿಡಿಯೋ ಹಾಕ್ತಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಕೊನೆಯವರೆಗೆ ನೋಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ರೇಷನ್ ಅಕ್ಕಿಯಿಂದ ಇಷ್ಟು ಚೆನ್ನಾಗಿ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಮೃದುವಾಗಿ ಬರ್ತಾವಂದರೆ ಅಷ್ಟು ಚೆನ್ನಾಗಿ ಇಡ್ಲಿ ಆಗುತ್ತೆ. ಅದ್ರ ಜೊತೆ ಸಾಂಬಾರು ಚಟ್ನಿನೂ ಮಾಡ್ಬೋದು. ನಾನು ಇಡ್ಲಿ ಮಾಡೋದೊಂದೇ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದೇ ಅಳತೆಯಿಂದ ನಾನು 2 ಕಪ್ಪು ಅಳತೆ ಅಕ್ಕಿಯನ್ನು ಸುಮಾರು ಮಧ್ಯಾಹ್ನ 1 ಗಂಟೆ ಟೈಮಲ್ಲಿ ಅಕ್ಕಿಯನ್ನು ತೊಳೆದು ನೆನೆ ಹಾಕ್ತಾಯಿದ್ದೀನಿ. ಒಂದು 4ರಿಂದ 5 ಸಲ, 2.5, 2 ಗ್ಲಾಸ್ ಅಂತ ಹೇಳಿದ್ದೆ, 3 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಇವಾಗ ಅಕ್ಕಿನ ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಇನ್ನೊಂದು ಪಾತ್ರೆಯಲ್ಲಿ ನಾನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಅದೇ ಗ್ಲಾಸಿಂದ ನಾನು ಅಕ್ಕಿ ಅಳತೆ ತೊಗೊಂಡಿದ್ದೆ. ಇವಾಗ 1 ಕಪ್ ಮಾತ್ರ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನ 1 ಗಂಟೆ ಟೈಮಲ್ಲಿ ನಾನು ಉದ್ದಿನಬೇಳೆ ಮತ್ತು ಅಕ್ಕಿ ಎರಡನ್ನೂ ನೆನೆಯಕ್ಕೆ ಬಿಟ್ಟಿದ್ದೆ. ಉದ್ದಿನಬೇಳೆನೂ ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಒಂದೆರಡು ಸರಿ ಚೆನ್ನಾಗಿ ತೊಳೆದು ನೀರು ಹಾಕಿ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಇವಾಗ ರಾತ್ರಿ 8 ಗಂಟೆ ಸುಮಾರಿಗೆ ನೋಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಅಕ್ಕಿ ಮತ್ತು ಉದ್ದಿನಬೇಳೆ ಚೆನ್ನಾಗಿ ನೆಂದಿರ್ತಾವ. ಇವಾಗ ಅಕ್ಕಿ ನೆಂದಿದೆ ನೋಡಿ, ಉದ್ದಿನಬೇಳೆನೂ ಚೆನ್ನಾಗಿ ನೆಂದಿದಾವ. ಇವಾಗ ನೋಡಿ, ನಾನು ಇದೇ ಪಾತ್ರೆಯಲ್ಲಿ ಉದ್ದಿನಬೇಳೆ ಹಾಕಿದ್ನಲ್ಲ, ನೆಂದಿದೆ ನೋಡಿ ಚೆನ್ನಾಗಿ ಉದ್ದಿನಬೇಳೆ. ನಾವು ಮುಂಚೆನೇ ತೊಳೆದಿಟ್ಟಿರ್ತೀವಿ, ಬೇಕಾದರೆ ಇನ್ನೂ ಒಂದು ಸಲ ನೀರು ತೆಗೆದು ಬೇರೆ ನೀರಲ್ಲಿ ಹಾಕ್ಬೋದು ಫ್ರೆಂಡ್ಸ್. ಇವಾಗ ನಾನು ಯಾವ ಕಪ್ಪಿಂದ ರೇಷನ್ ಅಕ್ಕಿ ಮತ್ತು ಉದ್ದಿನಬೇಳೆ ತೊಗೊಂಡಿದ್ದೆ ನೋಡಿ, ಅದೇ ಕಪ್ ಅಳತೆಯಿಂದ 1 ಗ್ಲಾಸ್ ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿನ ಅಷ್ಟೇ ಫ್ರೆಂಡ್ಸ್, ಒಂದೆರಡು ಸರಿ ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ಇವಾಗ ನೋಡಿ, ನಾನು ಅವಲಕ್ಕಿನ ಮಧ್ಯಾಹ್ನ ನೆನೆ ಹಾಕಿಲ್ಲ, ರಾತ್ರಿ ಅಕ್ಕಿ ರುಬ್ಬುವಾಗ ಅವಲಕ್ಕಿಯನ್ನು ನೆನೆಗೆ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಅಕ್ಕಿನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇಡ್ಲಿ ಆಮೇಲೆ ಹಿಟ್ಟೆಲ್ಲ ತುಂಬ ನೀರಾದರೆ ಇಡ್ಲಿ ಚೆನ್ನಾಗಿ ಆಗೋದಿಲ್ಲ ನೋಡಿ. ಇಷ್ಟು ನುಣ್ಣಗೆ ರುಬ್ಬಿದ್ರೆ ಸಾಕು, ಅಷ್ಟು ಗಟ್ಟಿ ಇರಬೇಕು ನಾವು ರುಬ್ಕೊಂಡಿರೋದು. ಜಾಸ್ತಿ ನೀರು ಹಾಕಿ ರುಬ್ಬೇಡಿ. ಇವಾಗ ನೋಡಿ, ನಾನು ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಒಂದು ಇಷ್ಟು ಒಂದು ಸ್ವಲ್ಪ ದೊಡ್ಡ ಪಾತ್ರೆನೇ ಇರಬೇಕು ಫ್ರೆಂಡ್ಸ್, ಯಾಕಂದರೆ ಬೆಳಗ್ಗೆ ಆಗೋಷ್ಟರಲ್ಲಿ ನಾನು ರಾತ್ರಿ ರುಬ್ತಿದ್ದೀನಲ್ಲ, ಅದು ತುಂಬ ಬುರುಗ್ ಬಂದು ಪಾತ್ರೆ ತುಂಬ ಆಗಿರುತ್ತೆ. ಇವಾಗ ಎರಡನೇ ರೌಂಡನ್ನು ಅಕ್ಕಿನ ಹಂಗೆ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಅಕ್ಕಿನೂ ಅಷ್ಟನ್ನು ಹಾಗೆ ರುಬ್ಬಿದ್ದೀನಿ. ಇವಾಗ ನಾನು ಉದ್ದಿನಬೇಳೆ ಮತ್ತು ಅವಲಕ್ಕಿ ಎರಡನ್ನೂ ಒಂದೇ ಸರಿಗೆ ಹಾಕ್ಕೊಂಡು ರುಬ್ತೀನಿ ನೋಡಿ. ಇವಾಗ ಉದ್ದಿನಬೇಳೆ ಜಾರಿಗೆ ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಇವಾಗ ಅವಲಕ್ಕಿ ಇವಾಗ ನೆನೆ ಹಾಕಿದ್ದೀವಲ್ಲ, ಅಂದರೆ ರಾತ್ರಿ ಅಕ್ಕಿ ಉದ್ದಿನಬೇಳೆ ರುಬ್ಬುವಾಗ ನಾನು ಅವಲಕ್ಕಿ ನೆನೆ ಹಾಕಿದ್ನೆ. ಈ ಉದ್ದಿನಬೇಳೆ ಜೊತೆಗೇ ನಾನು ಅವಲಕ್ಕಿ ಒಂದು ಸ್ವಲ್ಪ ಒಂದು 10 ನಿಮಿಷ ನೆಂದರೆ ಸಾಕಲ್ಲ ಫ್ರೆಂಡ್ಸ್. ಇವಾಗ ಅವಲಕ್ಕಿ ನೆಂದಿದೆಯಲ್ಲ, ಉದ್ದಿನಬೇಳೆ ಜೊತೆಗೇನು ಹಾಕಿ ಅವಲಕ್ಕಿನ ರುಬ್ಕೊಂಬಿಡ್ತೀನಿ. ಉದ್ದಿನಬೇಳೆ ಮತ್ತು ಅವಲಕ್ಕಿನ ಅಷ್ಟೇ ತುಂಬ ನೈಸಾಗಿ ರುಬ್ಬಬೇಕಾಗುತ್ತಾ. ಇವಕ್ಕೂ ಅಷ್ಟೇ ಫ್ರೆಂಡ್ಸ್, ನಾವು ನೀರು ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ ನೋಡಿ. ಇವಾಗ ಈಗ ಉದ್ದಿನಬೇಳೆ ಮತ್ತು ಅವಲಕ್ಕಿ ಎರಡು ರುಬ್ಬಿ ತೋರಿಸ್ತದೀನಿ ನೋಡಿ. ಇವಾಗ ನಾನು ಅಕ್ಕಿ ರುಬ್ಬಿ ಹಾಕಿದ್ದೀನಲ್ಲ, ಅದ್ರ ಜೊತೆಗೇ ನಾವು ಉದ್ದಿನಬೇಳೆ ಮತ್ತು ಅವಲಕ್ಕಿ ಎರಡು ಹಾಕಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಂಡಿರಿ ಫ್ರೆಂಡ್ಸ್. ಅದು ರಾತ್ರಿ ನಾವು ಈ ಥರ ಕಲಸಿಟ್ಟಿರ್ತೀವಲ್ಲ, ಬೆಳಗ್ಗೆ ಆಗೋಷ್ಟರಲ್ಲಿ ಪಾತ್ರೆ ತುಂಬುವಷ್ಟು ಉಬ್ಬಿಕೊಂಡ್ಬಂದಿರುತ್ತೆ ಚೆನ್ನಾಗಿ. ಈ ಥರ ಅವಲಕ್ಕಿ ಮತ್ತು ಉದ್ದಿನಬೇಳೆ ಅಕ್ಕಿನ ಮುಚ್ಚಿ ಹಿಂಗೆ ಮುಚ್ಚಿ ಇಟ್ಬಿಡಿ. ಇವಾಗ ಬೆಳಗ್ಗೆ ನಾನು ಇಡ್ಲಿ ಮಾಡೋದು. ಈಗ ನೋಡಿ ಫ್ರೆಂಡ್ಸ್, ರಾತ್ರಿ ಮುಚ್ಚಿಟ್ಟಿರ್ತೀವಲ್ಲ, ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಪಾತ್ರೆ ತುಂಬಷ್ಟು ಬುರುಗು ಬಂದಿದೆ. ಒಂದು ಸ್ಪೂನ್ ತೊಗೊಂಡು ಮೇಲೆ ಕೆಳಗಡೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಬುರುಗೆಲ್ಲ ಕಡೆಗೆ ಆಗಿರುತ್ತೆ ನೋಡಿ. ನಾನು ನೀರು ಕಡಿಮೆ ಹಾಕ್ಕೊಂಡು ರುಬ್ಬಿದ್ದೀನಿ, ಆದರೂ ಅಷ್ಟು ಕರೆಕ್ಟ್ ಅದಕ್ಕಾಗಿದೆ. ನಾವು ಅವಾಗ ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬಿಲ್ಲ ನೋಡಿ, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಹಾಕ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಸೋಡಾ ಪುಡಿ ಹಾಕ್ತಾಯಿಲ್ಲ ಫ್ರೆಂಡ್ಸ್, ಉಪ್ಪೊಂದೇ ಹಾಕ್ತಾಯಿದ್ದೀನಿ. ಸೋಡಾ ಪುಡಿ ಹಾಕ್ಲಾರ್ದೇ ಅಕ್ಕಿ ಎಷ್ಟು ಅಕ್ಕಿಯಿಂದ ಮಾಡಿರೋ ಇಡ್ಲಿ ಅಷ್ಟು ಚೆನ್ನಾಗಿ ಬರ್ತಾವೆ. ಇವಾಗ ಉಪ್ಪು ಹಾಕಿದ ಮೇಲೆ ಇನ್ನೊಂದು ಸರಿ ಮೇಲಿಂದ ಕೆಳಗಡೆಗೆ ಮಿಕ್ಸ್ ಮಾಡಿ ಬಿಟ್ಬಿಡಿ ಫ್ರೆಂಡ್ಸ್. ಈ ಇಡ್ಲಿ ನಾನು ಮೂರು ಥರನೂ ಮಾಡೋದು ತೋರಿಸ್ತೀನಿ. ಇವಾಗ ನೋಡಿ, ನಾನು ಫಸ್ಟಿಗೆ ಪ್ಲೇಟಲ್ಲಿ ಬಾಳೆದೆಲೆ ಇರುತ್ತಲ್ಲ, ಬಾಳೆದೆಲೆಯನ್ನು ಆ ಇಡ್ಲಿ ಶೇಪಲ್ಲಿ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆದೆಲೆ ಮೇಲೆ ಆದ್ರೂ ಹಾಕ್ಬೋದು, ಕಾಟನ್ ಬಟ್ಟೆ ಮೇಲೆ ಆದರೂ ಹಾಕ್ಬೋದು, ಡೈರೆಕ್ಟ್ ಪ್ಲೇಟಿಗೆ ಹಾಕ್ಬೋದಂದ್ರೆ ಪ್ಲೇಟಿಗೂ ಹಾಕ್ಬೋದು. ನೋಡಿ, ನಾನು ಬಾಳೆದೆಲೆಗೆ ಒಂದು ಸ್ವಲ್ಪ ಆಯಿಲ್ ಅಂದರೆ ಎಣ್ಣೆ ಹಚ್ಚಿದ್ದೀನಿ. ಈಗ ಇನ್ನೊಂದು ಪ್ಲೇಟ್ ತೊಗೊತಿದ್ದೀನಿ. ಈ ಪ್ಲೇಟಿಗೆ ನಾನು ಇಡ್ಲಿಯನ್ನು ಡೈರೆಕ್ಟಾಗಿಯೇ ಹಾಕ್ತಿದ್ದೀನಿ. ಫಸ್ಟ್ನೇ ಈಗ ಮತ್ತೊಂದು ಪ್ಲೇಟ್ ಮೇಲೆ ನಾನು ಇಡ್ಲಿನ ಕಾಟನ್ ಬಟ್ಟೆಯಿಂದ ಹಾಕೋದನ್ನು ತೋರಿಸಿದ್ದೀನಿ. ಅದು ಕಾಟನ್ ಬಟ್ಟೆ ಹಾಕಿರೋದು. ಇವಾಗ ನಾನು ಕವರ್ ಮೇಲೇನೂ ಒಂದು ಸ್ವಲ್ಪ ಆಯಿಲ್ ಹಚ್ಚಿದ್ದೀನಿ. ಒಂದು ಪ್ಲೇಟಿಗೆ ಕಾಟನ್ ಬಟ್ಟೆ ಹಾಕಿದ್ದೀನಿ, ಇನ್ನೊಂದು ಪ್ಲೇಟಿಗೆ ಬಾಳೆದೆಲೆ. ಇವಾಗ ಮೊದಲಿಗೆ ನಾನು ಬಾಳೆದೆಲೆ ಹಾಕಿದ್ನಲ್ಲ, ಆ ಬಾಳೆದೆಲೆ ಮೇಲೆ ಇಡ್ಲಿ ನಾನು ರಾತ್ರಿನೇ ರುಬ್ಕೊಂಡಿಟ್ಟಿರ್ತೀವಲ್ಲ, ಇಡ್ಲಿ ಹಿಟ್ಟನ್ನ ಈ ಥರ ಫುಲ್ ಹಾಕಿದ್ದೀನಿ ನೋಡಿ. ಇವಾಗ ನೋಡಿ, ಕಾಟನ್ ಬಟ್ಟೆ ನಾನು ನೀರಲ್ಲಿ ತೊಯ್ಸಿ ಹಾಕಿರೋದು ಫ್ರೆಂಡ್ಸ್. ಇವಾಗ ಅದು ಸ್ವಲ್ಪ ಹಸಿ ಹಸಿಯಾಗಿಯೇ ಇರಬೇಕು. ಕಾಟನ್ ಬಟ್ಟೆ ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್ ಇಡ್ಲಿ, ನೀವು ಮಾಡಿ ನೋಡಿ. ಇವಾಗ ನೋಡಿ, ಈ ಥರ ಹಾಕ್ತಾಯಿದ್ದೀನಿ. ಕಾಟನ್ ಬಟ್ಟೆ ಮೇಲೇ ಹಾಕಿರೋದನ್ನು ಈಗ ಇಡ್ತಾಯಿದ್ದೀನಿ ನೋಡಿ.
ಇವಾಗ ಕವರಲ್ಲಿ ಹಾಕಿರೋದನ್ನು ತೋರಿಸ್ತಾ ಇದ್ದೀನಿ. ಆದರೆ ಎಲ್ಲ ಪ್ಲೇಟಿಗೂ ಸ್ವಲ್ಪ ಎಣ್ಣೆ ಹಚ್ಚಲೇಬೇಕಾಗುತ್ತೆ, ಕಾಟನ್ ಬಟ್ಟೆ ಬಿಟ್ಟು. ಇವಾಗ ಈ ಪ್ಲೇಟನ್ನ ನಾನು ಡೈರೆಕ್ಟಾಗಿಯೇ ಹಾಕ್ತಾಯಿದ್ದೀನಿ. ನಾನು ಕವರನ್ನು ಹಾಕಿಲ್ಲ, ಬಾಳೆದೆಲೆನೂ ಹಾಕಿಲ್ಲ, ಕಾಟನ್ ಬಟ್ಟೆನೂ ಹಾಕಿಲ್ಲ, ಹಾಗೇನೂ ಮಾಡ್ಬೋದು. ಇವಾಗ ಅಷ್ಟನ್ನು ಇಡ್ಲಿಗೆ ನಾನು ಈ ಥರ ಸ್ಟ್ಯಾಂಡಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ನಾನು ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಕೆಳಗಡೆಗೆ ಸ್ವಲ್ಪ ನೀರು ಹಾಕಿರಬೇಕು. ನಾನು ಮೊದಲಿಗೆ ನೀರು ಹಾಕಿದ್ದೀನಿ, ಸ್ವಲ್ಪ ನೀರು ಬಿಸಿಯಾಗಿದೆ. ಇವಾಗ ಇಡ್ಲಿ ಕುದಿಯೋಕೆ ಇಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಪ್ಲೇಟ್ ಮುಚ್ಚಿ ಇಡ್ಲಿ ಇಟ್ಟಿದ್ದೀನಿ. ಒಂದು 10ರಿಂದ 15 ನಿಮಿಷ, ಬೇಡಂದರೆ 20 ನಿಮಿಷದಲ್ಲಿ ಇಡ್ಲಿ ರೆಡಿಯಾಗಿದೆ. ಇವಾಗ ಬೆಂದಿದೆ ಇಲ್ಲ ಅಂತ ಒಂದು ಸ್ವಲ್ಪ ನೀರು ತೊಗೊಂಡು ಬಿಸಿ ಇಡ್ಲಿನ ಈಗ ಓಪನ್ ಮಾಡಿ ತೋರಿಸಿದ್ದೀನಲ್ಲ, ಆಗಿದೆ ಇಲ್ಲ ಅಂತ ಚೆಕ್ ಮಾಡೋಕು ಫ್ರೆಂಡ್ಸ್. ಇವಾಗ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ನನಗೆ ಇಡ್ಲಿ ಹತ್ತಾ ಇಲ್ಲ, ಕೈಗೆ ಸ್ವಲ್ಪನೂ ಹತ್ತಾ ಇಲ್ಲ. ಅಂದರೆ ಇಡ್ಲಿ ಚೆನ್ನಾಗಿ ಬೆಂದಿದ್ದಾವೆ ಅಂತ ಅರ್ಥ. ಇವಾಗ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕುದ್ದಿದ್ದಾವೆ. ತುಂಬ ಬೇಗನೆ ಆಗುತ್ತೆ ಫ್ರೆಂಡ್ಸ್, ತುಂಬ ಕಡಿಮೆ ಸಮಯದಲ್ಲೇನೂ ಬಂದ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿವೆ ನೋಡಿ. ಅಕ್ಕಿಯಿಂದ, ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡಿರೋದು ನೋಡಿ, ಕಾಟನ್ ಬಟ್ಟೆಯಿಂದ ಮಾಡಿರೋದು. ನಾವು ಕೆಳಗಿನ ಪ್ಲೇಟಿಗೆ ಬಾಳೆದೆಲೆಯಿಂದ ಮಾಡಿ ತೋರಿಸಿದ್ನೆಲ್ಲ, ಅವನು ಬಂದಿದೆ. ಇವಾಗ ಯಾವ ಥರ ನಾವು ಬಿಚ್ತವೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಈಗ ನೋಡಿ, ಕಾಟನ್ ಬಟ್ಟೆ ಮೇಲೆ ಹಾಕಿರೋದಕ್ಕೆ ಒಂದು ಸ್ವಲ್ಪ ನಾವು ತಣ್ಣೀರು ಹಾಕಬೇಕಾಗುತ್ತೆ. ಆದರೂ ನೋಡಿ ನೀರು ಹಾಕಿಲ್ಲ ಅಂದ್ರೆ ಬರುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಇವಾಗ ಬಾಳೆದೆಲೆ ಮೇಲೆ ಹಾಕಿದ್ನೆಲ್ಲ, ಅದನ್ನು ಸ್ವಲ್ಪ ಬಿಚ್ಚಿ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಹತ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ. ಈಗ ಕವರಲ್ಲಿ ಹಾಕಿ ತೋರಿಸಿದ್ನಲ್ಲ ಫ್ರೆಂಡ್ಸ್, ಅವನು ಅಷ್ಟೇ ಸ್ವಲ್ಪ ಹಿಂಗೆ ಕವರ್ ಲೂಸ್ ಮಾಡಿದ್ರೆ ಸಾಕು, ಇಡ್ಲಿ ಬೇಗ ಬಂದ್ಬಿಡುತ್ತೆ. ನಮಗೆ ಹೋಟೆಲಲ್ಲಿ ಯಾವ ಥರ ಇರುತ್ತೆ ಅಕ್ಕಿ ಇಡ್ಲಿ, ಅದೇ ಟೇಸ್ಟಲ್ಲೇ ಬರ್ತಾವೆ ಫ್ರೆಂಡ್ಸ್. ನಾನು ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ ಫ್ರೆಂಡ್ಸ್. ಇವತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನೀವು ನೋಡಿ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ನಾನು ಇಡ್ಲಿ ಜೊತೆ ಚಟ್ನಿ ಮಾಡಿದ್ದೀನಲ್ಲ, ನೆಕ್ಸ್ಟ್ ವಿಡಿಯೋ ಆ ಚಟ್ನಿ ಮಾಡಿರೋದು ಹೇಗೆ ಅಂತ ವಿಡಿಯೋ ಶೇರ್ ಮಾಡ್ತೀನಿ. Thank you.